ಬಾಂಗ್ಲಾದೇಶದಿಂದ ಬಂದು ಇಲ್ಲಿ ವಾಸವಾಗಿರುವಂತಹ ಅಕ್ರಮ ವಲಸಿಗರ ಗಡಿಪಾರು ಯಾವಾಗ ಎಂದು ಎಂಎಲ್ಸಿ D.S.ARUN ರವರು ಪ್ರಶ್ನೆ ಮಾಡಿದ್ದಾರೆ. ವಿಧಾನ ಪರಿಷತ್ತಿನ ಅಧಿವೇಶನದ ಪ್ರಶ್ನೋತ್ತರ ವೇಳೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ರಾಜ್ಯದಲ್ಲಿ ಹೊರದೇಶದವರು ವಾಸ್ತವ್ಯವನ್ನ ಹೂಡಿದ್ದು ಕರ್ನಾಟಕ ಇವರುಗಳಿಗೆ ಆಶ್ರಯ ತಾಣವಾಗಿದೆ. ಇವರಿಗೆ ಬೇಕಾಗಿರತಕ್ಕಂತಹ ಆಧಾರ್ ಕಾರ್ಡ್ ಸೇರಿದಂತೆ ಚುನಾವಣಾ ಗುರುತಿನ ಚೀಟಿ ಹೀಗೆ ಎಲ್ಲವನ್ನ ಒದಗಿಸುವಂತ ಒಂದು ತಂಡವೇ ಇದೆ. ರಾಜ್ಯದಲ್ಲಿ ವ್ಯವಸ್ಥಿತ ಗಾಂಜಾ ವ್ಯವಹಾರದ ಹಿಂದೆ ಈ ಆಶ್ರಯವಾಸಿಗಳದ್ದೇ ಕೈವಾಡವಿರುವಂತಹದ್ದು. ಗೃಹ ಸಚಿವರು ನೂರ ಐವತ್ತೊಂಬತ್ತು ಜನ ಬಾಂಗ್ಲಾ ವಾಸಿಗಳು ಅನಧಿಕೃತವಾಗಿ ರಾಜ್ಯದಲ್ಲಿ ಇದ್ದಾರೆಂದು ಹೇಳ್ತಾರೆ. ಅವರನ್ನ ಇಲ್ಲಿವರೆಗೂ ಗಡಿಪಾರು ಮಾಡಿಲ್ಲಬೇಕೆ? ಪ್ರತಿ ಜಿಲ್ಲೆಗಳಲ್ಲಿ ಟಾಸ್ಕ್ ಫೋರ್ಸ್ ಇರುವ ಬಗ್ಗೆ ಮಾಹಿತಿ ಇಲ್ಲ. ಇದರ ಬಗ್ಗೆ ಸ್ಪಷ್ಟನೆ ನೀಡಬೇಕೆಂದು ಗೃಹ ಸಚಿವರನ್ನ ಕೋರಿದ್ರು. ಇದಕ್ಕೆ ಜಿ ಪರಮೇಶ್ವರ್ ಅವರು ಉತ್ತರವನ್ನ ಕೊಟ್ರು. ಒಂದು ಟಾಸ್ಕ್ ಫೋರ್ಸ್ ಇದ್ದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಮಾನಿಟರ್ ಮಾಡೋದಕ್ಕೆ ಜವಾಬ್ದಾರಿಯನ್ನ ನೀಡಲಾಗಿದೆ ಎಂದು ತಿಳಿಸಿದ್ರು.
ರವಿ ಅವರೇ,
ಹೇಳಿ ಹೇಳಿ.
ನನ್ನ ಪ್ರಶ್ನೆಗೆ ಗೃಹ ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ಇದರೊಳಗಡೆ ಎಲ್ಲೋ ಸೊನ್ನೆಗಳು ವ್ಯತ್ಯಾಸ ಆಗಿದೆ ಅಂತ ಅನ್ಸುತ್ತೆ. ಸಿ ಟಿ ರವಿ ಅವರೇ, ಯಾಕೆ ಹೇಳ್ ಹೇಳ್ತಾ ಇದ್ದೀನಿ ಅಂದ್ರೆ, ಇದರೊಳಗಡೆ ಒಟ್ಟು ಬಾಂಗ್ಲಾದೇಶ ಮತ್ತು ಪಾಕಿಸ್ತಾನದಿಂದ ಇಲ್ಲಿ ವಾಸವಾಗಿರುವಂತಹ ಜನರು ಎಷ್ಟು ಜನ ಇದ್ದಾರೆ, ಎಷ್ಟು ಕೇಸ್ಗಳಾಗಿದೆ, ಎಷ್ಟು ಜನ ಒಳಗಡೆ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಅಂತ ಕೇಳಿದೆ. ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ಧವಳಗಿರಿ ಲೇಔಟ್ ಅಲ್ಲಿ ಆರು ಜನ ಸಿಕ್ಕಾಕಂತಾರೆ ಮಾನ್ಯ ಸಭಾಪತಿಗಳೇ. ಅದನ್ನು ಸೇರ್ಕೊಂಡಂಗೆ ಕೇವಲ ನೂರ ಐವತ್ತೊಂಬತ್ತು ಜನ ಬಾಂಗ್ಲಾದೇಶದವರಿದ್ದಾರೆ, ಕೇವಲ ಇಪ್ಪತ್ನಾಲ್ಕು ಜನ ಕರ್ನಾಟಕದಲ್ಲಿದ್ದಾರೆ ಅಂತ ಕೊಟ್ಟಿದ್ದಾರೆ. ಮಾನ್ಯ ಸಭಾಪತಿಗಳೇ, ನಾವು ಈ ಎಸ್ಟೇಟ್ಗಳಲ್ಲಿ ಹೋದಾಗ, ಈ ಹೋಮ್ ಸ್ಟೇಗಳಲ್ಲಿ ಹೋದಾಗ, ಈ ರೀತಿ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಅಲ್ಲಿ ಯಾವ ದೇಶದಿಂದ ಇವ್ರು ಬಂದಿರ್ಬೋದು ಅಂತ. Karnataka has become a paradise for them. ಇದಕ್ಕೊಂದು ಟೀಮ್ ಇದೆ ಮಾನ್ಯ ಸಭಾಪತಿಯವರೇ. ಅವರಿಗೆ ಪಾನ್ ಕಾರ್ಡಿಂದ ಹಿಡಿದು, ಆಧಾರ್ ಕಾರ್ಡಿಂದ ಹಿಡಿದು, ವೋಟರ್ I ಡಿಯಿಂದ ಹಿಡಿದು ಎಲ್ಲದನ್ನೂ ಮಾಡಿಕೊಡ್ತಾರೆ, ಎಲ್ಲದನ್ನೂ ಮಾಡಿಕೊಡ್ತಾರೆ ಬಂದವರಿಗೆ. ಮತ್ತೆ they are they have become the peddlers. ಇವತ್ತು ರಾಜ್ಯದಲ್ಲಿ ಅತಿ ಹೆಚ್ಚು ಗಾಂಜಾವನ್ನ ಯಾರ್ಯಾರು ಈ ಒಟ್ಟು ಇದನ್ನ ತಲುಪಿಸ್ತಾ ಇದ್ದಾರೆ ಕೆಳಗಡೆ ಹಂತದ ತನಕ, ಇವರೇ ಇರೋದು. ಹಾಗಾಗಿ ನನ್ನದೇನು ಅಂದ್ರೆ, ನೀವು ನೂರ ಐವತ್ತೊಂಬತ್ತು ಜನ ಬಾಂಗ್ಲಾದೇಶದವರು ಇದ್ದಾರೆ ಅಂತ ಕೊಡ್ತೀರಾ, ಅವ್ರದ್ದೆಲ್ಲ ಡೀಟೇಲ್ಸ್ ಕೊಡ್ತೀರಾ. ಐದು ವರ್ಷ ಆರು ವರ್ಷದಿಂದ ಇದ್ದಾರೆ ಅಂತ ಅವ್ರನ್ನ ನಾವಿನ್ನೂ ಗಡಿಪಾರ್ ಮಾಡಿಲ್ಲ. ಗಡಿಪಾರ್ ಯಾವಾಗ ಮಾಡೋದು? ಮತ್ತೆ ಜೊತೆಗೆ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ಎಸ್ ಪಿ ಆಫೀಸಲ್ಲಿ ಇದರ ಮಾಹಿತಿ ನಾವು ಅಲ್ಲಿ ಏನಾರ ಟಾಸ್ಕ್ ಫೋರ್ಸ್ ಇದೆಯಾ ಅಂತ ನೀವು ಕೊಟ್ಟಿದ್ದೀರಾ, ಟಾಸ್ಕ್ ಫೋರ್ಸ್ ಇದೆ ಅಂತ ನಮಗಂತೂ ಗೊತ್ತಿಲ್ಲ. ಅಲ್ಲಿ ಯಾರ ಹತ್ರ ಹೋಗಿ ನಾವು ಕಂಪ್ಲೇಂಟ್ ಅನ್ನ ಕೊಡಬೇಕು ಅಂತ ಈ ಸ್ಥಿತಿ ಇದೆ ಮಾನ್ಯ ಸಭಾಪತಿಗಳ. ದಯಮಾಡಿ ಅವರನ್ನ ಯಾವಾಗ ಗಡಿಪಾರ್ ಮಾಡ್ತೀರಾ? ಮತ್ತೆ ಬರೇ ಕೇವಲ ನೂರ ಐವತ್ತೊಂಬತ್ತ ಅನ್ನೋವಂಥದ್ದು. ಆಮೇಲೆ ನಾನು ಮತ್ತೆ ಗೃಹ ಸಚಿವರನ್ನ ಕೇಳೋನಿದ್ದೀನಿ.
ಮಾನ್ಯ ಸಭಾಪತಿಗಳೇ,
ನಾನು ಈ ಬಾಂಗ್ಲಾದೇಶದವರು ಮತ್ತು ಈ ಪಾಕಿಸ್ತಾನದಿಂದ ಬರೋರು ಇದು ಹೊಸದಾಗಿ ಏನಾಗ್ತಾ ಇಲ್ಲ. ಬಾಂಗ್ಲಾದೇಶದ ಬಾರ್ಡರ್ನಲ್ಲಿ ಅಲ್ಲಿ ಲಕ್ಷಾಂತರ ಜನ ಭಾರತಕ್ಕೆ ಬಂದಿದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ಅದನ್ನು ತಡೆಗಟ್ಟತಕ್ಕಂಥದ್ದು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಮಿಲಿಟ್ರಿ ಫೋರ್ಸ್ ಏನಿದೆ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನವರು ಭಾಳ ಉತ್ತಮವಾದ ಕೆಲಸ ಮಾಡ್ತಾರೆ. ಅವರು ಇಲ್ಲದೆ ಹೋದರೆ ಬಾಂಗ್ಲಾದೇಶದ ಅರ್ಧ ಬಾಂಗ್ಲಾದೇಶ ಇಂಡಿಯಾಕ್ಕೆ ಬಂದ್ಬಿಡೋದು. ಆದರೂ ಸಹ ಎಲ್ಲೆಲ್ಲೋ ನುಸುಳ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಅವರು ಬರ್ತಾರೆ. ಬಂದವರು ಇಡೀ ದೇಶದಲ್ಲಿ ಎಲ್ಲ ಕಡೆ ಎಲ್ಲ ರಾಜ್ಯಕ್ಕೂ ಹೋಗ್ತಾರೆ, ನಮ್ಮ ರಾಜ್ಯಕ್ಕೂ ಬಂದಿದ್ದಾರೆ ಭಾಳ ಜನ ಬಂದು ಭಾಳ ಜನನ ನಾವು ಈಗಾಗಲೇ ಪ್ರತಿ ವರ್ಷ ನಾವು ರಿವ್ಯೂ ಮಾಡಿ ಡಿಪೋರ್ಟ್ ಮಾಡ್ತಕ್ಕಂಥ ಕೆಲಸ ಕಂಟಿನ್ಯೂಸ್ ಆಗಿ ಮಾಡ್ತೇವೆ. ಇನ್ನು ನಮ್ಮಲ್ಲಿ foreign regional registration office F R R ಅಂತ ಕೂಡ ಇದೆ, ಅವರು ವೆರಿಫಿಕೇಷನ್ ಮಾಡ್ತಾರೆ. ಕೇಂದ್ರ ಸರ್ಕಾರದ ಸಂಸ್ಥೆ ಫಾರಿನ್ ರೆಸ್ಟ್ರಿಕ್ಷನ್ ಸೆಂಟರ್ ಅಂತ ಕೂಡ ಇದೆ. ಇದೆಲ್ಲ ಸೇರಿ ಮೊದಲು ನಮ್ಮ ಹತ್ರನೇ ಇತ್ತು, ಅದು ಇಂಟೆಲಿಜೆನ್ಸ್ ವಿಂಗಲ್ಲೇ ಇತ್ತು. ಈಗ ಅವರು ಕೇಂದ್ರ ಸರ್ಕಾರದವರು ಐ ಬಿನವ್ರು ತಗೊಂಡಿದ್ದಾರೆ. ನಮ್ಮ ಆಫೀಸರ್ಸ್ಗಳೇ ಭಾಳ ಜನ ಅಲ್ಲಿ ಡೆಪ್ಯುಟೇಷನ್ ಮೇಲೆ ಹೋಗಿ ಕೆಲಸ ಮಾಡ್ತಾರೆ. ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಕಾಫಿ ತೋಟದಲ್ಲಿ ಕೆಲಸ ಮಾಡ್ತಾರೆ, ಲೇಬರ್ ಫೋರ್ಸ್ ಆಗಿ ಬೆಂಗಳೂರಿನಲ್ಲಿರ್ಬೋದು, ಬೇರೆ ಬೇರೆ ಊರುಗಳಲ್ಲಿ, ಮೈಸೂರಲ್ಲಿ, ಹಾಸನದಲ್ಲಿ ನಾನು ತಮಗೆ ಮಾಹಿತಿ ಕೊಟ್ಟಿದ್ದೇನೆ ಎಷ್ಟು ಜನ ಅಂತ. ಇದು ಲೇಟೆಸ್ಟ್ ಫಿಗರ್ಸ್ ಅಷ್ಟೇ. ಇದು ಕಂಟಿನ್ಯೂಸ್ ಆಗಿ ಸಾವಿರಾರು ಜನ ಬಾಂಗ್ಲಾದೇಶದಿಂದ ಬಂದವ್ರನ್ನ ಈಗಾಗಲೇ ನಾವು ಡಿಪೋರ್ಟ್ ಮಾಡಿದ್ದೀವಿ. ಇವರನ್ನು ಮಾಡ್ತೀವಿ, ಇವರನ್ನೇನು ಇಟ್ಕೊಳ್ಳೋದಿಲ್ಲ. ಅದಕ್ಕೊಂದು ಪ್ರೊಸೀಜರ್ ಇದೆ, ಆ ಪ್ರೊಸೀಜರನ್ನು ಫಾಲೋ ಮಾಡೋದಕ್ಕೋಸ್ಕರ ಇವರನ್ನ ನಾವು ಇಟ್ಟಿದ್ದೇವೆ. ಆಮೇಲೆ ಇದಕ್ಕೊಂದು ಪರ್ಮನೆಂಟು ತಂಡ ಮಾಡಿದ್ವಿ, ಸ್ಪೆಷಲ್ ಟಾಸ್ಕ್ ಫೋರ್ಸ್ ಮಾಡಿದ್ವಿ. ಇದನ್ನ ಇಡೀ ರಾಜ್ಯದ ಫಿಗರ್ಸನ್ನು, ಅಂದರೆ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆನಲ್ಲಿ ಬಾಂಗ್ಲಾದೇಶದವರಾಗಲಿ, ಪಾಕಿಸ್ತಾನದವರಾಗಲಿ, ಅಥವಾ ಯಾವುದೇ ದೇಶದ ವಿದೇಶಿಯರು ಬಂದು ಅವರು ಇಲ್ಲಿ ಅನಧಿಕೃತವಾಗಿ ನೆಲೆಸ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನು ವೆರಿಫೈ ಮಾಡಿ ಅವರಿಗೆ ಡಿಪೋರ್ಟ್ ಮಾಡ್ತೀವಿ. ಭಾಳ ಜನ ಈ ಆಫ್ರಿಕನ್ ಕಂಟ್ರೀಸಿಂದ ಬರ್ತಾರೆ ಮಾನ್ಯ ಸಭಾಪತಿಗಳೇ. ಅವರೆಲ್ಲ ತಾವು ಹೇಳಿದಾಗ, ಅರುಣ್ ಅವರು ಹೇಳಿದಾಗೆ ಅವರೆಲ್ಲ ಈ ಅನೈತಿಕ ಚಟುವಟಿಕೆಗಳು, ಡ್ರಗ್ಸು ಮತ್ತು ಪ್ರಾಸ್ಟಿಟ್ಯೂಷನ್ನು ಇದೆಲ್ಲ ಮಾಡ್ತಕ್ಕಂಥದ್ದನ್ನು ದಿನನಿತ್ಯ ನಾವು ಬೆಂಗಳೂರಲ್ಲಿ ನೋಡ್ತೇವೆ. ಅವರನ್ನು ನಾವು ಹಿಡಿದು ಅವರಿಗೆ ಅವರ ಪೇಪರ್ಸ್ ಎಲ್ಲ ವೆರಿಫೈ ಮಾಡಿ ಪಾಸ್ಪೋರ್ಟ್, ಒಂದೊಂದು ಸಾರಿ ಅವರು ಸ್ಟೂಡೆಂಟ್ ಅಂತ ಬರ್ತಾರೆ, ಈ ಆಫ್ರಿಕನ್ ಸ್ಟೂಡೆಂಟ್ಸ್ ಪರ್ಟಿಕ್ಯುಲರ್ಲಿ. ಅವರು ಸ್ಟೂಡೆಂಟ್ ಅಂತ ಬಂದು ಒಂದು ವರ್ಷಕ್ಕೆ ಅವ್ರಿಗೆ ವೀಸಾ ಇರುತ್ತೆ, ಯಾವುದೋ ಒಂದು ಪ್ರೈವೇಟ್ ಕಾಲೇಜ್ನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತಾರೆ. ಅವರೇನು ಕಾಲೇಜಿಗೆ ಹೋಗೋದಿಲ್ಲ, ಏನೂ ಹೋಗೋದಿಲ್ಲ. ಒಂದು ವರ್ಷ ಆದಮೇಲೆ ಅವರು ಹಾಗೆ ಮುಂದುವರಿತಾರೆ. ನಮ್ಮಲ್ಲಿ ವೆರಿಫಿಕೇಷನ್ ಮಾಡೋದು ಕೂಡ ನಿಧಾನ ಆಗ್ತದೆ, ತಪ್ಪಿಸ್ಕೊಂಡ್ಬಿಡ್ತಾರೆ. ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಅಂತ ತಮ್ಗೆ ಗೊತ್ತು. ಚಿತ್ರದುರ್ಗದಲ್ಲಿ ಆರು ಜನ ಪಾಕಿ ಇವರು ಬಾಂಗ್ಲಾದೇಶದವರು, ಅವರನ್ನು ಕೂಡ ಅವರು ಹೋಗಿ ಎಲ್ಲೋ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಅಲ್ಲೆಲ್ಲ ಸೇರ್ಕೊಳ್ತಾರೆ.
ಬಾಂಗ್ಲಾದೇಶ್.
ಬ ಭಾಳ ಕಷ್ಟ ಇವರನ್ನು ವೆರಿಫೈ. ಅವ್ರು ಏನು ಮಾಡ್ತಾರೆ ಅಂದರೆ, ಯಾರೋ ಒಬ್ಬ ಏಜೆಂಟನ್ನು ಹಿಡ್ಕೊಳ್ತಾರೆ. ಅವರು ಆ ಏಜೆಂಟ್ ಮೂಲಕ ಬಿ ಪಿ ಎಲ್ ಕಾರ್ಡ್ ತೊಗೊತಾರೆ, ಮತ್ತು ಎಲ್ಲ ಥರದ ಪೇಪರ್ಸ್ಗಳನ್ನು ಮಾಡ್ಕೊಂಡ್ಬಿಡ್ತಾರೆ. ಅದರಿಂದ ನಾವು ಸ್ವಲ್ಪ ಕಷ್ಟ ಆಗ್ತದೆ. ಆದರೂ ಕೂಡ ನಾವು ಇವರನ್ನು ಯಾವುದೇ ಕಾರಣಕ್ಕೆ ಇಟ್ಕೊಳ್ಳೋದಿಲ್ಲ, ಡಿಪೋರ್ಟ್ ಮಾಡ್ತೀವಿ ಮಾನ್ಯ ಸಭಾಪತಿಗಳೇ. ಈಗಾಗಲೇ ನಮ್ಮ ಸ್ಪೆಷಲ್ ಟಾಸ್ಕ್ ಫೋರ್ಸು ತಾವು ಹೇಳಿದ್ರಿ, ಡಿಸ್ಟಿಕ್ ಡಿಸ್ಟಿಕ್ನಲ್ಲಿ ಕೂಡ ಮಾನಿಟರ್ ಮಾಡೋದಕ್ಕೆ ಎಸ್ ಪಿ ಅವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೀವಿ. ಇಲ್ಲಿ ಅದಕ್ಕಾಗಿ ಡಿ ಸಿ ಪಿ ಒಬ್ಬರನ್ನು ನೇಮಕ ಮಾಡಿರ್ತೀವಿ. ಆದ್ದರಿಂದ ನಾವು ಯಾವುದೇ ರೀತಿಯಲ್ಲಿ ಇದನ್ನ ನೆಗ್ಲೆಕ್ಟ್ ಮಾಡುವಂಥ ಪ್ರಶ್ನೆ ಇಲ್ಲ. ಯಾಕೆಂದರೆ ಅವರು ಇತ್ತೀಚೆಗೆ ತಮ್ಗೆ ಗೊತ್ತಿದೆ, ಒಬ್ಬ ಪಾಕಿಸ್ತಾನಿ ಹತ್ತು ವರ್ಷದಿಂದ ಇದ್ದಾನೆ ಮಾನ್ಯ ಸಭಾಪತಿಗಳು. ಅವನು ಐದು ವರ್ಷ ಬೇರೆ ಎಲ್ಲೇ ಡೆಲ್ಲಿ, ಬಾಂಬೆ ಅಲ್ಲೆಲ್ಲ ಓಡಾಡ್ಕೊಂಡು ಕರ್ನಾಟಕದಲ್ಲೇ ಐದು ವರ್ಷದಿಂದ ಇದ್ದಾನೆ. ಅವನನ್ನು ಕೂಡ ಹಿಡಿದು ಈಗ ಅವ್ರನ್ನ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದರಿಂದ ನಿರಂತರವಾಗಿ ಈ ಹೊರದೇಶದಿಂದ ವಿದೇಶಿಯರು ಬಂದು ಅನಧಿಕೃತವಾಗಿ ನೆಲೆಸ್ತಕ್ಕಂಥವ್ರ ಮೇಲೆ ಕ್ರಮ ತಗೊಳ್ತೀವಿ.
ಮಾನ್ಯ ಸಭಾಪತಿಗಳೇ, ಇಲ್ಲಿ ಮೇಜರ್ ಆಗ್ತಿರೋಂಥದ್ದು ಮಾನ್ಯ ಗೃಹ ಸಚಿವರೇ, ನಮ್ಮಲ್ಲಿ ಈಗ ಮೈಗ್ರೇಷನ್ ಸಣ್ಣ ಸಣ್ಣ ಊರಿಂದ ನಾವು ಬೆಂಗಳೂರಿಗೆ ಬರ್ತಾ ಇರೋರ ಸಂಖ್ಯೆ ಜಾಸ್ತಿ ಇದೆ. ಇದನ್ನ ಅಡ್ವಾಂಟೇಜ್ ತಗೊಂತಾ ಇರೋವಂಥದ್ದು ಒಂದು ಏಜೆನ್ಸಿಗಳು. ಇವರಿಗೆಲ್ಲ ಆಧಾರ್ ಕಾರ್ಡಿಂದ ಹಿಡಿದು ಪಾನ್ ಕಾರ್ಡಿಂದ ಕೊಡ್ತಾ ಇರೋಂಥ ಈ ಏಜೆನ್ಸಿಗಳು ಯಾರು ಕೊಡ್ತಾ ಇದ್ದಾರೆ ಅವ್ರ ಮೇಲೆ ಕಠಿಣವಾದಂತಹ ಕ್ರಮವನ್ನ ಜರುಗಿಸ್ಬೇಕು. ಇದು ಒಂದು. ಇನ್ನೊಂದು, ಎಸ್ಟೇಟ್ಗಳಲ್ಲಿ ನೂರು ಜನ ಐವತ್ತು ಜನ ಕೆಲಸ ಮಾಡ್ತಾ ಇರೋಂಥವ್ರ ಹತ್ರ ನಾವು ಯಾರ್ಯಾರು ಅಲ್ಲಿ ಲೇಬರ್ ಆಗಿ ಅವ್ರಿಗೆ ಲೇಬರ್ ಕಾರ್ಡನ್ನು ಕೊಡುತ್ತೆ, ಆ ಲೇಬರ್ ಆಗಿ ಯಾರು ಬರ್ತಾ ಇದ್ದಾರೆ ಅವರ ಮಾಹಿತಿಗಳನ್ನ ಕಾಲ ಕಾಲಕ್ಕೆ ತಗೊಳ್ಳಿಲ್ಲ ಅಂದ್ರೆ, ಅಲ್ಲಿನ ಪೊಲೀಸ್ ಸ್ಟೇಷನ್ ಅಲ್ಲಿ ತಗೊಳ್ಳಿಲ್ಲ ಅಂದ್ರೆ, ನಮಗೆ ಗೊತ್ತಿದೆ ಯಾವ ಯಾವ ಭಾಗದಲ್ಲಿ ಈ ತರ ಲೇಬರ್ಸ್ ಬೇಕಾಗುತ್ತೆ ಅಂತ. ಈ ತರದಕ್ಕೂ ಕೂಡ ನೀವು ದಯಮಾಡಿ ದಯಮಾಡಿ ಅದಕ್ಕೆ ಸರಿಯಾದಂತ ಕ್ರಮವನ್ನ ತಗೊಂಡ್ರೆ ಒಟ್ಟು ನಾವು ಸಣ್ಣ ಸಣ್ಣ ಊರಲ್ಲಿರುವಂತವ್ರನ್ನ ನೆಮ್ಮದಿಯಾಗಿ ಕೂಡ ಇರ್ಬೋದು.
ಸರಿ ಸರಿ ಅರುಣ್ ಸಚಿವರ.
ಮಾನ್ಯ ಸಭಾಪತಿಗಳೇ, ನಾವೀಗಾಗಲೇ ಈ ಪ್ಲಾಂಟರ್ಸ್ ಅಸೋಸಿಯೇಷನ್ ಅಂತ ಇದೆ. ಪ್ಲಾಂಟರ್ಸ್ ಅಸೋಸಿಯೇಷನ್ನು ಚಿಕ್ಕಮಗಳೂರಿನಲ್ಲಿ, ಕೊಡಗಿನಲ್ಲಿ, ಹಾಸನದಲ್ಲಿ ಆ